ಗಣೇಶ ವಿಗ್ರಹ ಪ್ರತಿಷ್ಠಾಪನೆ ಮಾಡಲು ಮಾರ್ಗಸೂಚಿಗಳನ್ನು ಕಡ್ಡಾಯವಾಗಿ ಪಾಲಿಸಿ. ಚಿಂತಾಮಣಿ ನಗರ ಠಾಣೆಯ ವ್ಯಾಪ್ತಿಗೆ ಬರುವ ಎಲ್ಲ ನಗರಗಳಲ್ಲಿ ಗಣೇಶ ಪ್ರತಿಷ್ಠಾಪನೆ ಮಾಡುವ ಸಂಘ ಸಂಸ್ಥೆಗಳು, ಗ್ರಾಮಸ್ಥರು ಹಾಗೂ ಯುವಕರು ಸಂಬಂಧಪಟ್ಟ ಇಲಾಖೆಗಳಿಂದ ಅನುಮತಿ ಪಡೆಯುವ ಜೊತೆಗೆ ಸರ್ಕಾರದ ಮಾರ್ಗಸೂಚಿಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು ಎಂದು DYSP ಮುರಳೀಧರ್ ಹೇಳಿದರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಭವನದಲ್ಲಿ ಗಣೇಶೋತ್ಸವದ ಅಂಗವಾಗಿ ಆಯೋಜಿಸಲಾಗಿದ್ದ ಶಾಂತಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಬಾರಿ ಗಣೇಶ ಪ್ರತಿಷ್ಠಾಪನೆ ಬಗ್ಗೆ ಸರ್ಕಾರ ಹಲವು ಮಾರ್ಗಸೂಚಿಗಳು ಹೊರಡಿಸಿರುವ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರೂ ಸರ್ಕಾರದ ಸಲಹೆ ಸೂಚನೆಗಳನ್ನು ಪಾಲಿಸಬೇಕು. ಸಾರ್ವಜನಿಕ ಸಂಘ ಸಂಸ್ಥೆಗಳು ಕಡ್ಡಾಯವಾಗಿ ಬೆಸ್ಕಾಂ, ನಗರಸಭೆ ಹಾಗೂ ಪೊಲೀಸ್ ಇಲಾಖೆಯಿಂದ ಅನುಮತಿ ಪಡೆದ ನಂತರವಷ್ಟೇ ಗಣೇಶ ಪ್ರತಿಷ್ಠಾಪಿಸಬೇಕು. ಅನುಮತಿ ಇಲ್ಲದೆ ಪ್ರತಿಷ್ಠಾಪಿಸಿದರೆ ಅಂತಹವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು. ಇನ್ನು ಪ್ರತಿಷ್ಠಾಪನಾ ಸ್ಥಳ ಸೇರಿದಂತೆ ಮೆರವಣಿಗೆ ಹಾಗೂ ವಿಸರ್ಜನೆ ಮಾಡುವ ಸ್ಥಳಗಳಲ್ಲಿ ಈ ಬಾರಿ ಡಿಜೆ ಬಳಸುವಂತಿಲ್ಲ. ಸಂಜೆ 6 ಗಂಟೆಯ ಒಳಗೆ ಗಣೇಶನ ವಿಸರ್ಜನೆ ಮಾಡಬೇಕು. ಪ್ರತಿಯೊಬ್ಬರೂ ಸರ್ಕಾರ ಹಾಗೂ ಸಂಬಂಧಪಟ್ಟ ಇಲಾಖೆಗಳು ಸೂಚಿಸಿದ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಇಲ್ಲವಾದರೆ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುವುದು ಎಂದರು. ನಿರ್ದಿಷ್ಟ ಭಾಗಗಳಲ್ಲಿ ಮಾತ್ರ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪನೆಗಳನ್ನ ಮಾಡಬೇಕು. ಪ್ರತಿಷ್ಠಾಪನೆಗೂ ಮುನ್ನ ಸ್ಥಳ ಮಾಲೀಕರ ಅನುಮತಿ ಪತ್ರ ಕಡ್ಡಾಯ. ಸ್ಥಳದ ದಾಖಲೆಗಳನ್ನು ಒದಗಿಸಬೇಕು. ಗಣೇಶ ಪ್ರತಿಷ್ಠಾಪಿಸುವ ಸ್ಥಳದಲ್ಲಿ ಕನಿಷ್ಠ 2ರಿಂದ 4 ಮಂದಿ ಅಲ್ಲಿಯೇ ಮಲಗಬೇಕು ಹಾಗೂ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಬೇಕು. ಸಂಘಟಕರು ತಾವು ಪ್ರತಿಷ್ಠಾಪಿಸಿರುವ ಮೂರ್ತಿಗಳ ಸುರಕ್ಷತೆ ಹಾಗೂ ಪ್ರತಿಷ್ಠಾಪನಾ ಸ್ಥಳದಲ್ಲಿ ನಡೆಯುವ ಯಾವುದೇ ಅಹಿತಕರ ಘಟನೆಗೆ ತಾವೇ ಜವಾಬ್ದಾರರಾಗಿರುತ್ತೀರಿ ಎನ್ನುವುದನ್ನು ಅರಿತು ಗಣೇಶೋತ್ಸವ ಆಚರಣೆ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ DYSP ಮುರಳೀಧರ್, ನಗರ ಠಾಣೆಯ ವೃತ್ತ ನಿರೀಕ್ಷಕರಾದ ವಿಜಯಕುಮಾರ್, ನಗರಸಭಾ ಆರೋಗ್ಯ ನಿರೀಕ್ಷಕರಾದ ಶ್ರೀಮತಿ ಆರತಿ, ಸಹಾಯಕ ವೃತ್ತ ನಿರೀಕ್ಷಕರಾದ ಶಹಬುದ್ದೀನ್, ರಮೇಶ್, ಪ್ರಕಾಶ್ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಯುವಕರು, ಸಾರ್ವಜನಿಕರು ಸಭೆಯಲ್ಲಿ ಹಾಜರಿದ್ದರು.
ಮಾದರಿ ಆಗಬಾರ್ದು. ಬೇರೆ ಪಟ್ಟಣಗಳೆಲ್ಲ ಅಬ್ಸರ್ವ್ ಮಾಡಬೇಕು. ಚಿಂತಾಮಣಿ ನೋಡಿ, ಪ್ರಪ್ರಥಮವಾಗಿ ಡಿಜೆ ಇಲ್ದಂಗೆ, ಪಟಾಕಿ ಇಲ್ದಂಗೆ, ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ, ಪರಿಸರ ಮಾಲಿನ್ಯ ಇಲ್ಲದ ಹಾಗೆ ಚಿಂತಾಮಣಿ ಮಾಡಲಾಗಿದೆ ಅಂತ ನಮ್ಮ ಇಡೀ ಸ್ಟೇಟಲ್ಲಿ ಮಾದರಿ ಆಗ್ಬೋದು. ನೀವು ಮನಸ್ಸು ಮಾಡಿದ್ರೆ 100% ಮಾಡ್ಬೋದು. ಬಟ್ ಅದು ಬಿಟ್ಬಿಟ್ಟು ಗಣೇಶನ್ ಇಡಬೇಕಂತ ಥಾಟ್ ಬಂದಾಗ್ಲಿಂದಾನೆ ಎಲ್ಲ ಇದು ವಸೂಲಿ ಮಾಡೋದು, ಗಣೇಶ ಏನು ನನಗೆ ವಸೂಲಿ ಮಾಡಿ, ನನಗೆ ಸ್ಥಾಪನೆ ಮಾಡಿ, ನೀವು ಕುಡಿದು ಡ್ಯಾನ್ಸ್ ಮಾಡಿ ಲಾಂಗ್ ಕೊಡಿ ಅಂತ ಯಾವ ಗಣೇಶನು ಕೇಳಲ್ಲ. ಒಬ್ರು ಯಾರು ಯಾವ ಪರ್ಪಸ್ ಆಗಿ ಗಣೇಶ ಅಂದ್ರೆ ಕರೆಕ್ಟ್ ಆಗಿ ಹೇಳಿದ್ರು, ಯೂನಿಟಿಗೋಸ್ಕರ ಅಂತ. ಅದೇ ಯೂನಿಟಿ ನಮ್ಮ ಪಾಸಿಟಿವ್ ಆಗಿರ್ಬೇಕು. ಮತ್ತೆ ಹೇಳ್ತಿದ್ದೀನಿ, ಆಲ್ರೆಡಿ ಸುಮಾರು ಜನ ಒಂದು 20-30% ಫ್ಲೆಕ್ಸ್ ಕಟ್ಟಿದ್ದೀರಾ. 100% ಯಾರು ಮುನ್ಸಿಪಲ್ ಕಡೆಯಿಂದ ಪರ್ಮಿಷನ್ ತಗೊಂಡಿಲ್ಲ. ಕಡ್ಡಾಯವಾಗಿ ನೀವು ಫ್ಲೆಕ್ಸ್ ಕಟ್ಟಬೇಕಾದ್ರೆ ಈಗಲೇ ಹೇಳ್ತಾ ಇದ್ದೀನಿ, ಮುನ್ಸಿಪಾಲಿಟಿ ಕಮಿಷನರ್ ಒಂದು ಲೆಟರ್ ಬರೀರಿ. ಅದು ಸರ್ಟನ್ ಹೈಟ್ ಮೇಲೆ ಇರಬೇಕು, ಸಫಿಸಿಯೆಂಟ್ ಲೈಟ್ ಇರಬೇಕು, ಮತ್ತೆ CC camera ಇರಬೇಕು. ಈ ಕೆಳಗಡೆ ಇಟ್ಟಿರ್ತೀರ, ಯಾವನೋ ಬ್ಲೇಡ್ ತಗೊಂಡು ಹಿಂಗ್ ಅಂದು ಹೋಗ್ತಾನೆ, ನೋಡಿ ಸರ್ ಅವನು ಇದು ಮಾಡಿದಾನೆ ಅಂತ ಮತ್ತೆ ಗುಯ್ಯಿ ಅಂತ ಪೊಲೀಸ್ ಸ್ಟೇಷನ್ ಹತ್ರ ಬರೋದು, ಗುಂಪು ಸೇರೋದು, ಸಸ್ಪೆಕ್ಟ್ ಆಗಿರೋ ಮನೆಗಳ ಹತ್ರ ಹೋಗ್ಬಿಟ್ಟು ಯಾಕೋ ಗಣೇಶ ನಿಂಗ್ ಮಾಡಿದ್ಯಾ, ಫ್ಲೆಕ್ಸ್ ಕೊಯ್ದಿದ್ಯಾ ನೀನೇ ಅಂತ ಗಲಾಟೆ ಮಾಡೋದು. ಏನಾದ್ರೂ ಆದ್ರೆ ಅಲ್ಲಿ ಯಾರ ಫ್ಲೆಕ್ಸ್ ಮೇಲೆ ಯಾರ ಹೆಸರುಗಳಿರ್ತದೆ ಅವ್ರನ್ನೇ ಆರೋಪಿಯಾಗಿ ಮಾಡ್ತೀವಿ ಅನ್ನೋ ಸಮಸ್ಯೆ ಆದ್ರೆ. ಎಲ್ಲದಕ್ಕೂ ಕಾನೂನಿದೆ. ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ, ಯಾರಿಗೂ ಸಹ ಯಾವ ಇಲಾಖೆಗೆ 1 ರೂಪಾಯಿ ಕೊಡೋ ಅವಶ್ಯಕತೆ ಇಲ್ಲ. ನಿಮಗೆ ಯಾರಾದ್ರೂ ಯಾವ ಇಲಾಖೆಯವರಾದ್ರೂ ಏನಾದ್ರೂ ತೊಂದರೆ ಮಾಡ್ತಾ ಇದ್ರೆ ನನ್ನ ನಂಬರ್ಗೆ ನೇರವಾಗಿ ನೀವು ಫೋನ್ ಮಾಡ್ಬೋದು, ಇಲ್ಲ ಮೆಸೇಜ್ ಕಳಿಸ್ಬೋದು. ಸರ್ ನಾನು ಅರ್ಜಿ ಕೊಟ್ಟು ಇಷ್ಟು ದಿವಸ ಆಗಿದೆ ಸರ್, ಇಷ್ಟು ಗಂಟೆ ಆಗಿದೆ, ನಾನು ಕೊಡ್ತಾ ಇಲ್ಲ ಅಂತ. Subject to their conditions. ಯಾರು NOC ತಗೊಳ್ದೇನೆ ಇವ್ರು ಕೊಡಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ನಮ್ಮ ಸಿಂಗಲ್ ವಿಂಡೋ ಮಾಡ್ತೀವಿ. ನಮ್ಮ ಪೊಲೀಸ್ ಸ್ಟೇಷನ್ ಅಲ್ಲಿ ಇಲ್ಲ ಮುನ್ಸಿಪಲ್ ಕಮಿಷನರ್ ಆಫೀಸಲ್ಲಿ ಪೊಲೀಸರು ಇರ್ತಾರೆ, ಮುನ್ಸಿಪಾಲಿಟಿ ಅವರು ಇರ್ತಾರೆ, KEB ಅವರು ಇರ್ತಾರೆ, ಅವರೆಲ್ಲ ಸೇರ್ಕೊಂಡು ಅಲ್ಲಿ ನಿಮ್ಗೆ NOC ಕೊಡೋಕೆ ಪ್ರಯತ್ನ ಮಾಡ್ತೀವಿ. ಮತ್ತೆ 24x7 ನಿಮ್ಮ ಜವಾಬ್ದಾರಿ. 24x7 ಕಡ್ಡಾಯವಾಗಿ ವಿಡಿಯೋ ರೆಕಾರ್ಡ್ ಆಗ್ಬೇಕು. ಒಂದ್ಸಲ ಹೀಗೆ ಒಂದು ಮಾಲೂರು ಪಟ್ಟಣದಲ್ಲಿ ಬೇಕಂತಾನೆ ನಮ್ಮ ಕಮ್ಯುನಿಟಿ ಅವರೇ, ನಮ್ಮ ರಿಲಿಜನ್ ಅವರೇ ಅದನ್ನು ವಿರೂಪಗೊಳಿಸ್ತಾರೆ. ಕೇಸ್ ಬರುತ್ತೆ ನನ್ನ ಹತ್ರ.
ದಯವಿಟ್ಟು POP ಗಣಪತಿಗಳನ್ನ ಅವಾಯ್ಡ್ ಮಾಡಿ, ಮಣ್ಣಿನ ಗಣಪತಿನ ಆದಷ್ಟು ಯೂಸ್ ಮಾಡಿ. ಮತ್ತೆ ಕಂಪಲ್ಸರಿ ಪ್ರತಿಯೊಬ್ರು ಓಟಿಕೆರೆನಲ್ಲಿ ನಾವು ಪ್ರತಿ ವರ್ಷ ಯಾವ ರೀತಿಯಾಗಿ ನಾವು ಜಾಗ ಮಾಡ್ಕೊಡ್ತೀವೋ ಅದೇ ರೀತಿ ಅಲ್ಲೇ ಹೋಗಿ ವಿಸರ್ಜನೆ ಮಾಡಿ. ಕೆಲವರು ಈ ಕಡೆ ಕೋಲಾರ ಕ್ರಾಸ್ ಇರ್ಬೋದು, ಇಲ್ಲ ಈ ಕಡೆ ವೆಂಕಟಗಿರಿ ಕೋಟೆ ಅವರು ಇರ್ಬೋದು, ಅಗ್ರಹಾರ ಇರ್ಬೋದು, ಅವರೆಲ್ಲ ಓಟಿಕೆರೆಗೆ ಬರ್ತಿಲ್ಲ. ಎಲ್ಲಿ ನೀರಿರುತ್ತೋ ಅಲ್ಲಿ ತಗೊಂಡೋಗಿ ಬಿಟ್ಬಿಡ್ತಾ ಇದ್ದೀರಾ. ಬಟ್ ಆ ನೀರನ್ನ ಮತ್ತೆ ನಾವು ಯಾವ್ದೋ ಒಂದು ಕಾರಣಕ್ಕೆ ಬಳಕೆ ಮಾಡ್ತೀವಿ. ಅದು ನಮ್ಮ ಪರಿಸರದ ಮೇಲೆ ಆಗ್ಬೋದು ಅಥವಾ ಮನುಷ್ಯನ ಆರೋಗ್ಯದ ಮೇಲೆ ಆಗ್ಬೋದು, ತುಂಬಾ ಅಂದ್ರೆ ಪರಿಣಾಮ ಬೀಳುತ್ತೆ. ಯಾಕಂದ್ರೆ ಕಲರ್ಸ್ ಯೂಸ್ ಮಾಡಿರ್ತಾರೆ, POP use ಮಾಡಿರ್ತಾರೆ, ಅದೆಲ್ಲ ನಮ್ಮ ಆರೋಗ್ಯದ ಮೇಲೆನೆ ಪರಿಣಾಮ ಬೀರುವಂತದ್ದು. ದಯವಿಟ್ಟು ಯಾರನ್ನು ಬೇರೆ ಕಡೆ ಬಿಡಬೇಡಿ. ಆದಷ್ಟು ಓಟಿಕೆರೆನಲ್ಲಿ ನಾವು ಮಾಡ್ಕೊಳ್ಳುವಂತ ಜಾಗದಲ್ಲೇನೆ ಬಿಡ್ಲಿಕ್ಕೆ ನೋಡಿ. Thank you.